Hi everyone, welcome to Sadhana YouTube channel. ಇವತ್ತು N C G Competitive Institute Vijayanagara Bengaluru ಇವರ ವತಿಯಿಂದ ಈ ನಮ್ಮ K P S C exams ಏನಿದೆ, K S mains ಎಕ್ಸಾಮ್ಸಲ್ಲಿ ಜನರಲ್ ಸ್ಟಡೀಸ್ ಫೋರ್ ಪೇಪರ್ ಏನಿದೆ, ಇದರಲ್ಲಿ ಬರ್ತಕ್ಕಂಥ ಎಥಿಕ್ಸ್ ಇಂಟಿಗ್ರಿಟಿ ಆಪ್ಟಿಟ್ಯೂಡ್ ಅಂದರೆ ನೈತಿಕತೆ, ಸಮಗ್ರತೆ ಹಾಗೂ ಅಭಿಕ್ಷಮತೆ ಈ ವಿಷಯದಲ್ಲಿ ಬರ್ತಕ್ಕಂಥ ಒಂದು ಸೋಷಿಯಲ್ ಇನ್ಫ್ಲೂಯೆನ್ಸ್ ಅಂತಕ್ಕಂಥ ಒಂದು ಟಾಪಿಕ್ ಏನಿದೆ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿ ಸ್ಪರ್ಧಾರ್ಥಿಗಳ ನೀವು ಗಮನಿಸ್ಬೋದು, ಈ ಸೋಷಿಯಲ್ ಇನ್ಫ್ಲೂಯೆನ್ಸ್ ಅಂದ್ರೆ ಸಾಮಾಜಿಕ ಪ್ರಭಾವ ಅಂತ ಏನ್ ಕರಿತೀವಿ, ಈ ಸಾಮಾಜಿಕ ಪ್ರಭಾವ ಅನ್ನೋದು ಒಬ್ಬ ವ್ಯಕ್ತಿಯ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅಂದ್ರೆ ಒಂದು ಸಮಾಜ ಅಂತಕ್ಕಂಥದ್ದು ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನ ನಾವು ಗಮನಿಸ್ಬೋದು. ಇಲ್ಲಿ ಉದಾಹರಣೆಗೆ ನೋಡ್ಬೋದು, ಈ ಒಂದು ಇಮೇಜ್ ಅಲ್ಲಿ ಮತ್ತೆ ಈ ಇಮೇಜು ಮತ್ತೆ ಈ ಇಮೇಜ್ಗಳು ನೋಡಿದಾಗ ಒಬ್ಬ ವ್ಯಕ್ತಿಯ ಮೇಲೆ ಅಂದ್ರೆ ಒಬ್ಬ ಒಂದು ಏನು ಆ ಪರ್ಸನ್ ಇದ್ದಾನೆ, ಅವನ ಮೇಲೆ ಹಲವಾರು ಅಂಶಗಳು ಅವನ ಮೇಲೆ ಪ್ರಭಾವ ಬೀರುತ್ತೆ, ಅವೆಲ್ಲವೂ ಕೂಡ ಸಮಾಜದ ಅಂಶಗಳೇ ಆಗಿರುತ್ತೆ. ಸೊ ಹಾಗಾಗಿ ಸಮಾಜ ಅಂತಂದ್ರೆ ನಾವು ಏನು ಸೋಷಿಯಲ್ ಇನ್ಫ್ಲೂಯೆನ್ಸ್ ಅಂತ ಬಂದಾಗ ಇದನ್ನ ನಾವು ಸೊಸೈಟಿ ಅಂತಾನೆ ಕರಿತೀವಿ. ಇಲ್ಲಿ ಸೊಸೈಟಿ ಅಂತ ಬಂದಾಗ ನಾವು ನೋಡಿದ್ರೆ, ಹಾಗಿದ್ರೆ ಈ ಸೊಸೈಟಿನಲ್ಲಿ ಯಾರ್ಯಾರು ಇರ್ತಾರೆ, ಈ ಸೊಸೈಟಿನಲ್ಲಿ ಇದ್ದಂಥವ್ರೆಲ್ಲರೂ ಕೂಡ, ಈ ಸಮಾಜದಲ್ಲಿ ಇದ್ದಂಥವ್ರು ಎಲ್ಲರೂ ಕೂಡ ಒಬ್ಬ ವ್ಯಕ್ತಿ ಮೇಲೆ ಪ್ರಭಾವ ಬೀರ್ತಾರೆ. ಅಂದ್ರೆ ಅರ್ಥ ಈ ಸಮಾಜದಲ್ಲಿ ಇರ್ತಕ್ಕಂಥವ್ರು ಅಂದ್ರೆ ಉದಾಹರಣೆಗೆ ಸರ್ಕಾರ ಕೂಡ ಇರುತ್ತೆ. ಸಮಾಜ ಅಂತಂದ್ರೆ ಈ ಏನು ಸೊಸೈಟಿ ಇದೆ ಇದರಲ್ಲಿ ಸರ್ಕಾರ ಇದೆ, ಅಥವಾ ಸೆಲೆಬ್ರಿಟೀಸ್ ಇದ್ದಾರೆ, ಸೆಲೆಬ್ರಿಟೀಸ್ ಇರ್ಬೋದು, ಅಥವಾ ಫ್ಯಾಮಿಲಿ ಇರ್ಬೋದು, ಅಥವಾ ಫ್ರೆಂಡ್ಸ್ ಇರ್ಬೋದು, ಅಥವಾ ಮೀಡಿಯಾ ಇರ್ಬೋದು, ಮಾಧ್ಯಮಗಳು. ಹೀಗೆ ಸೊಸೈಟಿ ಅಂತಂದ್ರೆ ಅಥವಾ ಸಮಾಜ ಅಂತಂದ್ರೆ ಇವರೆಲ್ಲರನ್ನೂ ಒಳಗೊಂಡಂಥದ್ದು ನಾವು ಸಮಾಜ ಅಂತ ಹೇಳ್ತೀವಿ. ಸೊ ಈ ಸಮಾಜ ಅನ್ನೋದು ಸರ್ಕಾರ ಅಥವಾ ಗಣ್ಯ ವ್ಯಕ್ತಿಗಳಿರ್ಬೋದು, ಕುಟುಂಬ, ಸ್ನೇಹಿತರಿರ್ಬೋದು, ಮಾಧ್ಯಮಗಳು ಅಥವಾ ಯಾರೇ ಇದ್ರೂ ಕೂಡ ಇದು ಈ ಸಮಾಜದಲ್ಲೇ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಮೇಲೆ, ಸಮಾಜದಲ್ಲೇ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯ ಮೇಲೆ, ವ್ಯಕ್ತಿಯ ಆಟಿಟ್ಯೂಡ್ ಮೇಲೆ ಪರಿಣಾಮ ಬೀರುತ್ತೆ. ಇಲ್ಲಿ ಆಟಿಟ್ಯೂಡ್ ಅಂತಂದ್ರೆ ಸೊ ನಾವು ಒಬ್ಬ ವ್ಯಕ್ತಿಯ ದೃಷ್ಟಿಕೋನ ಅಂತ ಹೇಳ್ಬೋದು, ಅಥವಾ ಆ ದೃಷ್ಟಿಕೋನಕ್ಕೆ, ಆ ಆಟಿಟ್ಯೂಡ್ಗೆ ಸಂಬಂಧಿಸಿದ ಹಾಗೇನೆ ಒಬ್ಬ ವ್ಯಕ್ತಿಯ ಎಮೋಷನ್ಸ್ ಇರ್ಬೋದು. ಎಮೋಷನ್ಸ್ ಅಂದ್ರೆ ಭಾವನೆಗಳು, ಎಮೋಷನ್ಸ್ ಭಾವನೆಗಳಿರ್ಬೋದು, ಅಥವಾ ಅವನ ಆಲೋಚನೆಗಳಿರ್ಬೋದು, ಅಂದ್ರೆ ಅಥವಾ ಅವನ ಥಾಟ್ಸ್ ಇರ್ಬೋದು, ಅಥವಾ ಅವನ ಅಭಿಪ್ರಾಯಗಳಿರ್ಬೋದು. ಓಕೆ, ಟೇಕ್ ಒಪಿನಿಯನ್ಸ್, ಅವನ ಅಭಿಪ್ರಾಯಗಳು, ಎಮೋಷನ್ಸ್ ಇರ್ಬೋದು, ಅಥವಾ ಒಪಿನಿಯನ್ಸ್, ಅಥವಾ ನಾವು ಅವನ ಬಿಹೇವಿಯರ್ ಕೂಡ ನಾವು ಹೇಳ್ಬೋದು, ವರ್ತನೆ. ಅಂದ್ರೆ ಭಾವನೆಗಳು, ಅಭಿಪ್ರಾಯಗಳು, ವರ್ತನೆಗಳು ಅಥವಾ ಅವನ ಥಾಟ್ಸ್, ಆಲೋಚನೆಗಳು, ಇವುಗಳೆಲ್ಲದರ ಮೇಲೆ ಥಾಟ್ಸ್, ಇವುಗಳ ಮೇಲೆ ಯಾವ್ದಾದ್ರು ಒಂದು ಸಮಾಜದ ಒಂದು ಸೊಸೈಟಿಯ ಅಂಶಗಳು ಇದ್ರ ಮೇಲೆ ಪ್ರಭಾವ ಬೀರುತ್ತೆ. ಸೊ ಇದನ್ನು ನಾವು ಸೋಷಿಯಲ್ ಇನ್ಫ್ಲೂಯೆನ್ಸ್ ಅಂತ ಕರಿತೀವಿ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಡಿಸ್ಕಸ್ ಮಾಡೋಣ. ಸೊ ಹಾಗೆ ನಾವು ಕೆಲವಾರು ಸರಿ ನಾವು ನೋಡಿರ್ತೀವಿ, ಈ ಸಿನಿಮಾಗಳು ಪ್ರಾರಂಭ ಆಗೋಕ್ಕಿಂತ ಮುಂಚೆ ಒಂದು ಮುಖೇಶ್ ಅಂತೇಳಿ ಒಬ್ಬ ವ್ಯಕ್ತಿ ಈ ಸ್ಮೋಕಿಂಗ್ ಇಂದ, ಅಂದ್ರೆ ಹೆಚ್ಚು ಧೂಮಪಾನ ಮಾಡಿ ಆ ವ್ಯಕ್ತಿಗೆ ಕ್ಯಾನ್ಸರ್ಗೆ ತುತ್ತಾದಾಗ ಆ ವ್ಯಕ್ತಿ ಅದನ್ನ ಈ ಸಿನಿಮಾ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಅದನ್ನು ತೋರಿಸ್ತಾರೆ. ಮುಖೇಶ್ ಅಂತಕ್ಕಂಥ ವ್ಯಕ್ತಿಯನ್ನ ನೀವು ಗಮನಿಸಿರ್ಬೋದು ಸಿನಿಮಾ ಪ್ರಾರಂಭಕ್ಕಿಂತ ಮುಂಚೆ. ಅದು ಏನಂತಂದ್ರೆ, ಆ ನಾವು ನೋಡಿರ್ತೀವಿ ಸಿಗರೆಟ್ ಪ್ಯಾಕೆಟ್ ಮೇಲೆ smoking is injurious to health ಅಂತ ಬರೆದಿರ್ತಾರೆ. ಸೊ ಅದನ್ನೇ ಒಂದು ವಿಡಿಯೋ ವಿಜುವಲ್ಸ್ ಮೂಲಕ ತೋರಿಸಿದಾಗ ಅದು ಹೆಚ್ಚು ಪ್ರಭಾವ ಬೀರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಆ ಮುಖೇಶ್ ಅಂತಕ್ಕಂಥ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನ, ಜಾಹೀರಾತನ್ನ ಸಿನಿಮಾ ಪ್ರಾರಂಭ ಆಗೋಕ್ಕಿಂತ ಮುಂಚೆ ನಾವು ಗಮನಿಸಿರ್ತೀವಿ. ಅದು ಸೊಸೈಟಿ ಮೇಲೆ ಹೆಚ್ಚು ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದನ್ನ ನಾವು ಹೇಳ್ಬೋದು. ಸೊ ಇದಕ್ಕೆ ಸಂಬಂಧಿಸಿದಂತೆ ನಾವು ಡಿಸ್ಕಸ್ ಮಾಡೋಣ. ಸೊ ಅದನ್ನ ಇಲ್ಲಿ ಹೇಳ್ತಾ ಹೋಗ್ತಿದ್ದೀನಿ. ಸೊ ಇಲ್ಲಿ ಸೋಷಿಯಲ್ ಇನ್ಫ್ಲುಯೆನ್ಸ್ ಅನ್ನೋದು ಏನು ಅಂತಂದ್ರೆ, ಇದು social influence refers one person influencing the other to change the latest attitude. ಅಂದ್ರೆ ಒಬ್ಬ ಇನ್ನೊಬ್ಬ ವ್ಯಕ್ತಿಯ ಆಟಿಟ್ಯೂಡ್ ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ ಇನ್ಫ್ಲುಯೆನ್ಸ್ ಪ್ರಭಾವ ಬೀರ್ತಕ್ಕಂಥದ್ದು. ಇಲ್ಲಿ ಆಟಿಟ್ಯೂಡ್ ಅಂತಂದ್ರೆ so that is nothing but emotions, ಭಾವನೆಗಳಿರ್ಬೋದು, opinions ಅಭಿಪ್ರಾಯಗಳು, ಬಿಹೇವಿಯರ್ ಅದು ಅವನ ವರ್ತನೆಗಳು ಇರ್ಬೋದು. ಸೊ ಇದನ್ನೇ ನಾವು ಸೋಷಿಯಲ್ ಇನ್ಫ್ಲುಯೆನ್ಸ್ ಅಂತ ಹೇಳ್ತೀವಿ, ಸಾಮಾಜಿಕ ಪ್ರಭಾವ ಅಂತ ಹೇಳ್ತೀವಿ. ಅದಕ್ಕೆ ಎಕ್ಸಾಂಪಲ್ ಮುಖೇಶ್ ಅಂತಕ್ಕಂಥದ್ದು ಎಕ್ಸಾಂಪಲ್ ನಾನು ನಿಮಗೆ ಹೇಳಿದೆ. ಸೊ ಸಿನಿಮಾ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಅದು ತಂಬಾಕು ಸೇವನೆಯಿಂದ ಹೇಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಆ ವ್ಯಕ್ತಿ ಕ್ಯಾನ್ಸರ್ಗೆ ತುತ್ತಾದಂಥ ವ್ಯಕ್ತಿಯ ಒಂದು ಜಾಹೀರಾತನ್ನು ನೀಡೋ ಮುಖಾಂತರ ಸೊ ಸಮಾಜದಲ್ಲಿ ಇದೊಂದು ಪ್ರಭಾವ ಬೀರ್ತಕ್ಕಂಥ ಒಂದು ಅಂಶ ಅಂತ ನಾವು ಹೇಳ್ಬೋದು. ಸೊ ಹೀಗೆ ನಾವು ಸೋಷಿಯಲ್ ಇನ್ಫ್ಲುಯೆನ್ಸ್ ಅನ್ನೋದನ್ನ ನಾವು ಡೆಫಿನೇಷನ್ ಹೇಳ್ಬೋದು. ಸೊ ಹಾಗೆ ಇದರ ಒಂದು ಫೀಚರ್ಸ್ ಅನ್ನ ನೋಡಿದ್ರೆ, ಅಂದ್ರೆ ಒಂದು ವೈಶಿಷ್ಟ್ಯತೆಗಳನ್ನ ನಾವು ಗಮನಿಸಿದ್ರೆ, ಸೊ ಇಲ್ಲಿ ಮೊದಲನೇ ನೋಡಿ, it is always the influence on one person by another. So definitely ಒಂದು ಸಮಾಜದಲ್ಲಿ ನಾವುಗಳು ಇದೀ ವಾಸ ಮಾಡ್ತಾ ಇದೀವಿ ಅಂತಂದ್ರೆ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಮೇಲೆ ಇನ್ಫ್ಲುಯೆನ್ಸ್ ಮಾಡ್ತಕ್ಕಂಥದ್ದು. ಸೊ ಅಂದ್ರೆ ಉದಾಹರಣೆಗೆ ನಾವು ಹೇಳ್ಬೇಕು ಅಂತಂದ್ರೆ,
ಯಾರು K A S Group C F D S D A ಹುದ್ದೆಗೆ ಪ್ರಿಪೇರ್ ಆಗ್ತಿದ್ದೀರೋ ಅವ್ರಿಗೆಲ್ರಿಗೂ ಕೂಡ ಇಲ್ಲೊಂದು ಸುವರ್ಣ ಅವಕಾಶ ಇದೆ. ನಮ್ಮ ಎನ್ ಸಿ ಜಿ ಸಂಸ್ಥೆ ವತಿಯಿಂದ ಮಾರ್ಚ್ ಹದಿನೇಳನೇ ತಾರೀಕಿನಂದು ಆಫ್ಲೈನ್ ಆನ್ಲೈನ್ ರೆಕಾರ್ಡೆಡ್ ಕ್ಲಾಸ್ನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈ ತರಗತಿಗಳು ನಿಮಗೆ fifteen to twenty years experience ಇರೋ ಫ್ಯಾಕಲ್ಟೀಸ್ಗಳು ನಡೆಸ್ಕೊಡ್ತಾರೆ. ಅದ್ರ ಜೊತೆಗೆ ತರಗತಿಗಳು ಮಾತ್ರ ಅಲ್ಲ, ಟೆಸ್ಟ್ ಸೀರೀಸ್ಗಳನ್ನ ಕೂಡ ನಾವು ಪ್ರೊವೈಡ್ ಮಾಡ್ತಿದ್ದೀವಿ. Nearly forty to fifty test series ನಿಮಗೆ ಕಾಂಪ್ಲಿಮೆಂಟರಿ ಆಗಿ ಸಿಗ್ತಿದೆ. ಸೊ ಮತ್ತೆ ಇನ್ಯಾಕ್ ತಡ? Click the below link to get register for classes and test series. For more information, contact to N C G Competitive Institute. Thank you.
So ಇದನ್ನ ನಾವು ನೋಡಿದ್ರೆ ಇಲ್ಲಿ ಒಬ್ಬ ವ್ಯಕ್ತಿ ಈ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಎಮೋಷನ್ಸ್ ಮೇಲೆ ಪ್ರಭಾವ ಬೀರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಸೊ ಯಾವುದೇ ಒಂದು ಎಮೋಷನ್ಸ್ ಆಗಿರ್ಬೋದು, ಬಿಹೇವಿಯರ್ ಮೇಲೆ ಆಗಿರ್ಬೋದು, ಎನಿಥಿಂಗ್ ಏನ್ ಬೇಕಾದ್ರೂ ತಗೋಬೋದು. ಸೊ ಅದ್ರ ಮೇಲೆ ಆ ವ್ಯಕ್ತಿ ಮೇಲೆ ಒಂದು ಪ್ರಭಾವ ಬೀರ್ತಕ್ಕಂಥದ್ದನ್ನ ನಾವು ಸೋಷಿಯಲ್ ಇನ್ಫ್ಲುಯೆನ್ಸ್ ಅಂತ ಹೇಳ್ತೀವಿ. ಸೊ ಎರಡನೇದು it can be conscious. Conscious ಅಂದ್ರೆ ನಮಗೆ ಅರಿವು ಬರ್ದ ಬರುವುದು, ಅಥವಾ ಅನ್ಕಾನ್ಶಿಯಸ್ ಅಂದ್ರೆ ಅಂದ ಮೀನ್ಸ್ ನಮಗೆ ಅರಿವು ಬರ್ದನೆ ಕೂಡ ಕೆಲವೊಂದು ಸಾಮಾಜಿಕ ಪ್ರಭಾವಗಳನ್ನು ನಾವು ಗಮನಿಸ್ಬೋದು. ಉದಾಹರಣೆಗೆ ನಾವು ಡ್ರಂಕ್ ಅಂಡ್ ಡ್ರೈವ್ ಡ್ರೈವಿಂಗ್ದು ಒಂದು ಎಕ್ಸಾಂಪಲ್ನ ಕೊಡ್ಬೋದು. ಸೊ ಉದಾಹರಣೆಗೆ ಸೊ ಡ್ರಂಕ್ ಅಂಡ್ ಡ್ರೈವ್ ಅಂತ ಬಂದಾಗ ಅಥವಾ ಈ ಗೌರ್ಮೆಂಟ್ ಏನಾದ್ರು ಒಂದು ಕಾನ್ಶಿಯಸ್ ಆಗಿ ಒಂದು ಅಡ್ವರ್ಟೈಸ್ಮೆಂಟ್ಗಳನ್ನ ಕೊಡೋ ಮುಖಾಂತರ ಡ್ರಂಕ್ ಅಂಡ್ ಡ್ರೈವ್ ಕುಡಿದು ಮದ್ಯಪಾನ ಮಾಡೋದು ಅದು ನಿಮಗೆ ಆ ತೊಂದರೆಗೆ ನೀವು ಒಳಗಾಗ್ತೀರಿ ಅನ್ನೋದಾಗಿರ್ಬೋದು. ಈ ರೀತಿ ಸರ್ಕಾರ ಕಾನ್ಶಿಯಸ್ ಆಗಿ ಕೂಡ ಒಂದು ಅಡ್ವರ್ಟೈಸ್ಮೆಂಟ್ಗಳನ್ನ ಕೊಡ್ತಾ ಹೋಗುತ್ತೆ. ಸೊ ಅದನ್ನು ನಾವು ಗಮನಿಸ್ಬೋದು. ಹಾಗೆ ಅದು ಕಾನ್ಶಿಯಸ್ ಅಂದ್ರೆ ನಮ್ಗೆ ಗೊತ್ತಿರುತ್ತೆ ಅದು. ಹಾಗೆ ಅನ್ಕಾನ್ಶಿಯಸ್ ಅಂತಂದ್ರೆ ಸೊ ಇಲ್ಲಿ ಉದಾಹರಣೆಗೆ ನಾವು ಈ ಹಿಂದೆ ಮಹೇಂದ್ರ ಸಿಂಗ್ ಧೋನಿ ಅವ್ರದ್ದು ಹೇರ್ ಸ್ಟೈಲ್ ಅನ್ನು ನೀವು ಗಮನಿಸಿರ್ಬೋದು. ಅವರು ಕ್ರಿಕೆಟ್ ಆಡುವಾಗ ಅವರೇನು ಇಂಟರ್ನ್ಯಾಷನಲ್ ಮ್ಯಾಚ್ ಅನ್ನು ಆಡ್ಬೇಕಾದ್ರೆ ಬಿಗಿನಿಂಗ್ ಅಲ್ಲಿ ಅವ್ರ ಹೇರ್ ಸ್ಟೈಲ್ ಇತ್ತು. ಆ ಹೇರ್ ಸ್ಟೈಲ್ ಅನ್ನ ಹಲವಾರು ಜನ ಯೂತ್ ಅದನ್ನ ಫಾಲೋ ಮಾಡಿದ್ರು. ಅದು ಅನ್ಕಾನ್ಶಿಯಸ್ ಆಗಿ ಅಂದ್ರೆ ಪ್ರತಿಯೊಬ್ಬರು ಕೂಡ ಮಾಧ್ಯಮದಲ್ಲಿ ಅಥವಾ ಕ್ರಿಕೆಟ್ ಮ್ಯಾಚ್ಗಳನ್ನ ವಾಚ್ ಮಾಡುವಾಗ ಆ ಹೇರ್ ಸ್ಟೈಲ್ ಅನ್ನು ಗಮನಿಸಿದಂತ ಹಲವಾರು ಆ ಯೂತ್ ಯುವಕರು ಏನ್ ಮಾಡಿದ್ರು, ಮಹೇಂದ್ರ ಸಿಂಗ್ ಧೋನಿ ಹೇರ್ ಸ್ಟೈಲ್ ಅನ್ನ ಫಾಲೋ ಮಾಡಿದ್ರು. ಅದು ಅನ್ಕಾನ್ಶಿಯಸ್. ಅದು ಕಾನ್ಶಿಯಸ್ ಅಂತ ಬಂದಾಗ ಗೌರ್ಮೆಂಟು ಡ್ರಂಕ್ ಅಂಡ್ ಡ್ರೈವ್ ಅನ್ನ ಹೇಳುತ್ತೆ. ಸೊ ಅದು ತನ್ನ ಅಡ್ವರ್ಟೈಸ್ಮೆಂಟ್ಗಳನ್ನು ಹೇಳುತ್ತೆ, ಕುಡಿದು ಮದ್ಯಪಾನ ಮಾಡಬಾರ್ದು, ಮಾಡಿದಂಥ ಸಂದರ್ಭದಲ್ಲಿ ಇಷ್ಟು ಫೈನನ್ನ ಕಟ್ಟಬೇಕಾಗತ್ತೆ ಅಂತ ಹೇಳಿ, ಅದ್ರ ಜೊತೆಗೆ ಅದರ ಆ ತೊಂದರೆಗಳಿಂದ ಏನಾಗುತ್ತೆ ಅನ್ನೋದನ್ನು ಕೂಡ ಹೇಳಿರುತ್ತೆ. ಅದು ಕಾನ್ಶಿಯಸ್, ನಮ್ಮ ಅರಿವು ಬಂದಿರುತ್ತೆ. ಇದು ಕೂಡ ನಮ್ಮ ಅರಿವಿಗೆ ಬಾರದೇ ಇದ್ರೂ ಕೂಡ ನಾವು ಅನ್ನೋಯಿಂಗ್ಲಿ ಧೋನಿ ಅವರನ್ನ ನಾವು ಫಾಲೋ ಮಾಡ್ತೇವೆ ಹೇರ್ ಸ್ಟೈಲ್ನ. ಸೊ ಅದನ್ನ ನಾವು ಹೇಳ್ಬೋದು. ಹಾಗೆ ಸೊ ಇನ್ನೊಂದು, the degree of influence varies from situation to situation and person to person. ಅಂದ್ರೆ ಅಲ್ಲಿ ಆ ಇನ್ಫ್ಲೂಯೆನ್ಸ್ದು ತೀವ್ರತೆ ಒಂದು ಸನ್ನಿವೇಶದಿಂದ ಮತ್ತೊಂದು ಸನ್ನಿವೇಶಕ್ಕೆ ಬದಲಾಗುತ್ತೆ, ಅಥವಾ ವ್ಯಕ್ತಿಯಿಂದ ವ್ಯಕ್ತಿಗೂ ಕೂಡ ಆ ತೀವ್ರತೆ ಸೋಷಿಯಲ್ ಇನ್ಫ್ಲೂಯೆನ್ಸ್ ಅನ್ನೋದು ಕೂಡ ಬದಲಾಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ನೋಡ್ಬೋದು ನಾವು social influence endurance also varies varies sometimes the influence is for a short period ಇರುತ್ತೆ, ಅಥವಾ ಅದು ಮತ್ತೆ ಶಾರ್ಟ್ ಪೀರಿಯಡ್ ಇದ್ರೂ ಕೂಡ ತನ್ನ ಹಳೆ ಒಂದು ದೃಷ್ಟಿಕೋನಕ್ಕೆ ವಾಪಸ್ ಬರುತ್ತೆ. ಸೊ ಸಮ್ಟೈಮ್ಸ್ ಏನಾಗ್ತದೆ, ಲಾಂಗ್ ಡ್ಯೂರೇಷನ್ ಕೂಡ ಇರುತ್ತೆ. ಸೊ ಇಲ್ಲಿ ಉದಾಹರಣೆಗೆ ನೋಡಿ, ಸೋಷಿಯಲ್ ಇನ್ಫ್ಲೂಯೆನ್ಸ್ ಅನ್ನೋದು ಶಾರ್ಟ್ ಡ್ಯೂರೇಷನ್ ಅಂತ ಬಂದ್ರೆ ಅಂದ್ರೆ ಕಡಿಮೆ ಅವಧಿಗೆ ಕೆಲವಾರು ಸೋಷ ಸೋಷಿಯಲ್ ಇನ್ಫ್ಲುಯೆನ್ಸಸ್ಗಳು ನಾವು ಗಮನಿಸ್ಬೋದು. ಉದಾಹರಣೆಗೆ ಕಡಿಮೆ ಅವಧಿಗೆ ಅಂದ್ರೆ ಇಲ್ಲಿ ನೈನ್ಟೀನ್ ಏಯ್ಟೀಸ್ಗಳಲ್ಲಿ, ಸಾವಿರದ ಒಂಬೈನೂರ ಎಂಬತ್ತರ ದಶಕಗಳಲ್ಲಿ ನೀವು ಗಮನಿಸಿರ್ಬೋದು, ಸಿನಿಮಾದಲ್ಲಿದ್ದಂಥ ಹೀರೋಗಳು, ಸೆಲೆಬ್ರಿಟೀಸ್ ಏನು ಹೇಳ್ತೀವಿ, ಅವರು ಬೆಲ್ ಬಾಟಮ್ ಪ್ಯಾಂಟ್ಗಳನ್ನ ಬಳಸ್ತಾ ಇದ್ರು. ಅಂದ್ರೆ ಅವರ ಪ್ಯಾಂಟ್ಗಳು ಬೆಲ್ ಬಾಟಮ್ ಪ್ಯಾಂಟ್ ಇತ್ತು. ಅದು ಸಾವಿರದ ಎಂಟು ಸಾವಿರದ ಒಂಬೈನೂರ ಎಂಬತ್ತರ ದಶಕಗಳಲ್ಲಿ ಅಥವಾ ನೈನ್ಟೀನ್ ನೈಂಟೀಸ್ಗಳಲ್ಲಿ ಸುಮಾರು ಒಂದು ಒಂದು ಹತ್ತು ಇಪ್ಪತ್ತು ವರ್ಷಗಳ ಕಾಲ ಅದೊಂದು ಟ್ರೆಂಡ್ ಇತ್ತು. ಅಂದ್ರೆ ಸೆಲೆಬ್ರಿಟಿಗಳು ಆ ಬೆಲ್ ಬಾಟಮ್ ಪ್ಯಾಂಟ್ ಅನ್ನ ಯೂಸ್ ಮಾಡ್ತಿದ್ರು. ಅದೇ ರೀತಿ ಆ ಒಂದು ಸಂದರ್ಭದಂತ ಯೂತ್ ಕೂಡ ಆ ರೀತಿಯಾಗಿ ಬದಲಾ ಅದನ್ನ ಆ ಒಂದು ಆ ಸೋಷಿಯಲ್ ಇನ್ಫ್ಲುಯೆನ್ಸ್ ಒಳಗಾಗಿ, ಅಂದ್ರೆ ಸಿನಿಮಾಗಳಿಗೆ ಸಿನಿಮಾಗಳ ಪ್ರಭಾವಕ್ಕೆ ಒಳಗಾಗಿ ಆ ರೀತಿಯಾಗಿರ್ತಕ್ಕಂಥ ಒಂದು ಪ್ರಭಾವಕ್ಕೊಳಗಾಗಿ ಆ ರೀತಿಯಾಗಿರ್ತಕ್ಕಂಥ ಬೆಲ್ ಬಾಟಮ್ ಪ್ಯಾಂಟ್ ಅನ್ನು ಧರಿಸ್ತಾ ಇದ್ರು. ಅದು ಶಾರ್ಟ್ ಟೈಮ್. ಅದು ಈಗಿನ ದಿನಗಳಲ್ಲಿ ನಾವು ಆ ಥರದ್ದು ಈ ಬೆಲ್ ಬಾಟಮ್ ಪ್ಯಾಂಟ್ಗಳನ್ನ ನೋಡಕ್ ಸಾಧ್ಯ ಇಲ್ಲ. ಕೆಲವೊಂದು ಸೋಷಿಯಲ್ ಇನ್ಫ್ಲುಯೆನ್ಸಸ್ ಇದೆ, ಅದು ಲಾಂಗ್ ಟರ್ಮ್ ಇರುತ್ತೆ, ಲೈಫ್ ಟೈಮ್ ಇರುತ್ತೆ. ಉದಾಹರಣೆಗೆ ನೀವು ಗಮನಿಸಬಹುದು, ಎಂ ಎಸ್ ಸ್ವಾಮಿನಾಥನ್ ಅವರು ಕೂಡ. ಸೊ ಒಮ್ಮೆ ಎಂ ಎಸ್ ಸ್ವಾಮಿನಾಥನ್ ಅವರು ಮಹಾತ್ಮ ಗಾಂಧೀಜಿಯವ್ರನ್ನ ಭೇಟಿಯಾದಂಥ ಸಂದರ್ಭದಲ್ಲಿ ಅಥವಾ ಗಾಂಧೀಜಿಯವರ ತತ್ವಗಳಿಗೆ ತತ್ವಗಳಿಗೆ ಒಳಗಾಗಿ, ಅವರ ಪ್ರಭಾವಕ್ಕೆ ಒಳಗಾಗಿ, ಮಹಾತ್ಮ ಗಾಂಧೀಜಿಯವರ ತತ್ವಗಳ ಪ್ರಭಾವಕ್ಕೆ ಒಳಗಾಗಿ, ಹಾಗೆ ಬಂಗಾಳದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಆ ಆದಂತ ಕೆಲವೊಂದು ಬರಗಾಲದ ಪರಿಸ್ಥಿತಿಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಇವರು ಎಂ ಎಸ್ ಸ್ವಾಮಿನಾಥನ್ ಅವರು ಒಬ್ಬ ಡಾಕ್ಟರ್ ಆಗಬೇಕು ಅಂತ ಅನ್ಕೊಂಡವರು, ಅವರು ಕೃಷಿ ವಿಜ್ಞಾನಿಯಾಗಿ ಬದಲಾಗ್ತಾರೆ. ಸೊ ಕೃಷಿ ವಿಜ್ಞಾನಿಯಾಗಿ ಬದಲಾಗಿ ನಿಮಗೆ ಗೊತ್ತಿದೆ, ಗ್ರೀನ್ ರೆವಲ್ಯೂಷನ್ನ ಏನು ಹಸಿರಿಕ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಏನ್ ಕರಿತೀವಿ. ಸೊ ಹಾಗೆ ಆ ಒಂದು ಅಂದ್ರೆ ಅವರಿಗೆ ಶಾಶ್ವತವಾಗಿ ಗಾಂಧೀಜಿಯವರು ಅವರ ತತ್ವಗಳು ಮತ್ತೆ ಅಲ್ಲಿದ್ದಂಥ ಬರಗಾಲಗಳು, ಬಂಗಾಳ ಪಶ್ಚಿಮ ಬಂಗಾಳದಂಥ ಬರಗಾಲಗಳನ್ನ ಗಮನಕ್ಕೆ ಬಂದ ಸಂದರ್ಭದಲ್ಲಿ ಅವರು ಸಂಪೂರ್ಣವಾಗಿ ಬದಲಾದರು. ಅಂದ್ರೆ ಅವ್ರ ಮೇಲೆ ಆ ಶಾಶ್ವತವಾಗಿ ಒಂದು ಸಾಮಾಜಿಕ ಪ್ರಭಾವ ಬೀರ್ತು. ಸೊ ಹಾಗಾಗಿ ಎಂ ಎಸ್ ಸ್ವಾಮಿನಾಥನ್ ಅವ್ರದ್ದು ಬೆಸ್ಟ್ ಎಕ್ಸಾಂಪಲ್ ಅನ್ನ ಕೊಡ್ಬೋದು. ಹಾಗೆ ಸೊ ನೆಕ್ಸ್ಟ್ ಹೇಳ್ಬೋದು, ಇಲ್ಲಿ ಗಮನಿಸಿ. ಸೊ ಇಲ್ಲಿ the degree to which one can indulge in social influence varies from person to person. ಅಂದ್ರೆ ಈ ಸೋಷಿಯಲ್ ಇನ್ಫ್ಲುಯೆನ್ಸ್ಗೆ ಒಳಗಾಗೋದು ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ಇದು ಬದಲಾಗ್ತಾ ಹೋಗ್ತಾ ಹೋಗುತ್ತೆ. ಅಂದ್ರೆ ಆ ಇನ್ಫ್ಲುಯೆನ್ಸ್ ಅಂದು ನಾನು ಹೇಗೆ ರಿಸೀವ್ ಮಾಡ್ತೀನಿ, ಸಾಮಾಜಿಕ ಪ್ರಭಾವಕ್ಕೆ ನಾನು ಹೇಗೆ ಒಳಗಾಗ್ತೀನಿ, ನನ್ನ ತರನೇ ನಾನು ಎಷ್ಟು ಆ ಒಂದು ಇಂಟೆನ್ಸಿಟಿನಲ್ಲಿ ಒಳಗಾಗ್ತೀನಿ, ಅದೇ ರೀತಿ ಇನ್ನೊಬ್ಬ ವ್ಯಕ್ತಿನೂ ಕೂಡ ಅದೇ ತೀವ್ರತೆನೇ ಅದೇ ಒಂದು ಇಂಟೆನ್ಸಿಟಿಗೆ ಒಳಗಾಗಬೇಕು ಅಂತೇನಿಲ್ಲ. ಸೊ ಅದು it varies from person to person. So celebrities they make they create a more influence. Celebrities ಅಂದ್ರೆ ದೊಡ್ಡ ದೊಡ್ಡ ಚಿತ್ರರಂಗದಲ್ಲಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳು ಹೆಚ್ಚು ಪ್ರಭಾವನ ಬೀರ್ಬೋದು, ಪೊಲಿಟಿಷಿಯನ್ಸ್ ಕೂಡ ಬೀರ್ಬೋದು. ಹಾಗೆ ಈ ರೀತಿ ಸೆಲೆಬ್ರಿಟೀಸು ನಾವು ನೋಡಿದಾಗ ಗಮನಿಸ್ಬೋದು ನೀವು, ಆ ಈ ಕ್ರಿಕೆಟ್ ಅಲ್ಲಿದ್ದಂಥ ಏನು ಲೈಕ್ ಎಕ್ಸಾಂಪಲ್ ವಿರಾಟ್ ಕೊಹ್ಲಿ, ಮಹೇಂದ್ರ ಸಿಂಗ್ ಧೋನಿ ಅವರು ಯಾವ ರೀತಿ ಪ್ರಭಾವ ಬೀರ್ತಾರೆ, ಸಿನಿಮಾದವ್ರು ಯಾವ ರೀತಿ ಪ್ರಭಾವ ಇರುತ್ತೆ, ಪೊಲಿಟಿಷಿಯನ್ಸ್ ಯಾವ ರೀತಿ ಪ್ರಭಾವ ಇರುತ್ತೆ ನಾವು ಗಮನಿಸಿದಾಗ ಸೊ ಒಬ್ಬೊಬ್ರದ್ದು ಇಂಟೆನ್ಸಿಟಿ ಜಾಸ್ತಿ ಇರುತ್ತೆ. ಸೊ ಹೀಗೆ ನಾವು ಕೂಡ ಇದನ್ನ ಗಮನಿಸ್ಬೋದು. ಕಾಮನ್ ಪೀಪಲ್ ಅಂತ ಬಂದಾಗ ಅವರು ಕೂಡ ಲೆಸ್ಸರ್ ಇನ್ಫ್ಲುಯೆನ್ಸಸ್ ಅನ್ನ ನಾವು ಗಮನಿಸ್ಬೋದು. ಇದು ನಾವು ಆ ಫೀಚರ್ಸ್ ಅನ್ನ ನೋಡಿದೆ ಅಂದ್ರೆ ವ್ಯಕ್ತಿಯಿಂದ ವ್ಯಕ್ತಿ ಹೇಗಿದಾಗತ್ತೆ, ಆ ಅಥವಾ ಸೆಲೆಬ್ರಿಟೀಸ್ ಆಗಿರ್ಬೋದು, ಪೊಲಿಟಿಷಿಯನ್ಸ್ ಆಗಿರ್ಬೋದು, ಇವರೆಲ್ಲ ಹೇಗೆ ಆ, ಇದು ಮಾಡ್ತಾರೆ ಅಂತ ಹೇಳ್ಬೋದು. ಅಥವಾ ಸರ್ಕಾರನೂ ಕೂಡ ಡ್ರಂಕ್ ಅಂಡ್ ಡ್ರೈವ್ಗೆ ಫೈನ್ ಹಾಕೋ ಮುಖಾಂತರ ಅದು ಕೂಡ ಒಂದು ಇನ್ಫ್ಲುಯೆನ್ಸ್ ಅನ್ನ ಬೀರುತ್ತೆ. ಸೊ ಹೀಗೆ ಸೊ ವೈಶಿಷ್ಟ್ಯಗಳನ್ನು ನಾವು ಗಮನಿಸ್ಬೋದು. ಹಾಗೆ ನಾವು ಟೈಪ್ಸ್ ಆಫ್ ಸೋಷಿಯಲ್ ಇನ್ಫ್ಲುಯೆನ್ಸ್ ಅಂತ ಬಂದ್ರೆ ಇಲ್ಲಿ ನಮ್ಮ ಸಾಮಾಜಿಕ ಪ್ರಭಾವದಲ್ಲಿ ಆ ಒಂದು ವಿಧಗಳಂತ ಗಮನಿಸಿದಾಗ ಇಲ್ಲಿ ಹರ್ಬರ್ಟ್ ಕೆಲ್ಮೆನ್ ಅಂತೇಳಿ, ಸೊ ಈ ಹರ್ಬರ್ಟ್ ಕೆಲ್ಮೆನ್ ಅಂತಕ್ಕಂಥ ಒಬ್ಬ ಅಮೇರಿಕನ್ ಸೈಕಾಲಜಿಸ್ಟ್. ಸಿ ಅಮೇರಿಕಾದ ಒಬ್ಬ ಹರ್ಬರ್ಟ್ ಕೆಲ್ಮನ್ ಅಂತಕ್ಕಂಥ ಒಬ್ಬ ಸೈಕಾಲಜಿಸ್ಟ್ ಏನಿದ್ದಾರೆ, ಇವರು ಈ ಸೋಷಿಯಲ್ ಇನ್ಫ್ಲುಯೆನ್ಸ್ ಅಲ್ಲಿ ಮೂರು ವಿಧದ ಒಂದು ಆ ಸಾಮಾಜಿಕ ಪ್ರಭಾವದ ಬಗ್ಗೆ ಹೇಳ್ತಾ ಹೋಗ್ತಾರೆ. ಸೊ ಅದರಲ್ಲಿ ಮೊದಲನೇದು ಕಂಪ್ಲೈನ್ಸ್ ಅಂತ ಹೇಳ್ತೀವಿ. ಕಂಪ್ಲೈನ್ಸ್ ಅಂದ್ರೆ ಅನುಸರಣೆ ಅಂತ ಹೇಳ್ಬೋದು, ಅನುಸರಣೆ ಅಥವಾ ಅನುಬದ್ಧತೆ ಅಂತಾನೂ ಕೂಡ ಹೇಳ್ಬೋದು. This is also called as ಅನುಬದ್ಧತೆ. ಅಂದ್ರೆ ಅನುಸರಣೆ ಅಥವಾ ಅನುಬದ್ಧತೆ ಅಂದ್ರೆ ಸರ್ಕಾರ ಅಥವಾ ಯಾರೇ ಒಂದು ಸಮಾಜ ಒಂದು ಏನೋ ಒಂದು ದೃಷ್ಟಿಕೋನ ಹಾಕಿಕೊಟ್ಟಿರುತ್ತೆ, ಅದನ್ನ ನಾವು ಫಾಲೋ ಮಾಡ್ತೀವಿ ಅಂತ ಅರ್ಥ. ಅಂದ್ರೆ ಇಲ್ಲಿ ಅನುಬದ್ಧತೆ ಅಥವಾ ಅನುಸರಣೆಗೆ ಒಂದು ಉದಾಹರಣೆ ಹೇಳ್ಬೋದು. ಅಂದ್ರೆ ಒಂದು ಸಮಾಜ ಅಥವಾ ಒಂದು ಸರ್ಕಾರ ಒಂದು ಒಂದು ದೃಷ್ಟಿಕೋನವನ್ನು ಹಾಕಿಕೊಟ್ಟಿರುತ್ತೆ, ಅದನ್ನ ನಾವು ಅಂದ್ರೆ ಅದನ್ನ ಸಾಮಾನ್ಯವಾಗಿ ಅದನ್ನ ನಾವು ಫಾಲೋ ಮಾಡ್ತೀವಿ, ಅಂದ್ರೆ ಅದನ್ನ ಅನುಸರಿಸ್ತೀವಿ ಅಂತ ಅರ್ಥ. ಸೊ ಇಲ್ಲಿ ಅನುಸರಿಸೋದು ಅಂತ ಬಂದಾಗ ಅನುಸರಿಸ ಅನುಸರಿಸಲೇಬೇಕು ಅಂತ ಏನಿಲ್ಲ. ಈಗ ಉದಾಹರಣೆಗೆ ಅನುಸ ಕೆಲವಾರು ಸರ್ಕಾರದ ಒಂದು ಏನು ರೂಲ್ಸ್ ಇದೆ, ನಿಬಂಧನೆಗಳಿದೆ, ರೆಗ್ಯುಲೇಷನ್ಸ್ ಏನಿದೆ, ಅವನ್ನ ನಾವು ಚಾಚು ತಪ್ಪದೆ ಫಾಲೋ ಮಾಡಬೇಕು. ಬಟ್ ಆದ್ರೆ ವೈಯಕ್ತಿಕವಾಗಿ ಬಂದಾಗ ಇಲ್ಲಿ ನೋಡಿ, ಉದಾಹರಣೆಗೆ ಈಗ ಕಂಪ್ಲೈನ್ಸ್ ಸಂಬಂಧಪಟ್ಟಾಗೆ ಗೌರ್ಮೆಂಟ್ ಏನ್ ಮಾಡುತ್ತೆ, ಹೆಲ್ಮೆಟ್ ಅನ್ನ ಕಡ್ಡಾಯ ಮಾಡಿದೆ, ಅಂದ್ರೆ ಪ್ರತಿಯೊಬ್ಬರು ಕೂಡ ಹೆಲ್ಮೆಟ್ ಹಾಕ್ಬೇಕು ಅಂತೇಳಿ ಕಡ್ಡಾಯ ಮಾಡಿದೆ. ಸೊ ಇಲ್ಲಿ ಕಡ್ಡಾಯ ಮಾಡಿದ್ರು ಕೂಡ ಕೆಲವಾರು ಕೆಲವರು ವ್ಯಕ್ತಿಗಳೇನ್ ಮಾಡ್ತಾರೆ ಅಂದ್ರೆ ಹೆಲ್ಮೆಟ್ ಅನ್ನು ಹಾಕಲ್ಲ. ಸೊ ಹಾಗಾಗಿ ಹೆಲ್ಮೆಟ್ ಹಾಕೋದು ಅನ್ನೋದು ಸಮಾಜದಲ್ಲಿ ಒಂದು ಕಡ್ಡಾಯ ಮಾಡಿದೆ. ಅಂದ್ರೆ ಒಂದು ಆ, ಸಮಾಜ ಅಥವಾ ಸರ್ಕಾರ ತನ್ನ ಒಂದು ದೃಷ್ಟಿಕೋನ ಏನಿದೆ ಅಂದ್ರೆ ಪ್ರತಿಯೊಬ್ಬರು ಕೂಡ ಏನು ಬೈಕ್ ಸವಾರರು ಹೆಲ್ಮೆಟ್ ಹಾಕ್ಬೇಕು ಅನ್ನೋದನ್ನ ಕಡ್ಡಾಯ ಮಾಡಿದ್ರು ಕೂಡ ಕೆಲವೊಬ್ರು ಅದನ್ನ ಫಾಲೋ ಮಾಡ್ತಾ ಮಾಡೋದಿಲ್ಲ, ಕೆಲವೊಬ್ರು ಆ ಥರದನ್ನ ಫಾಲೋ ಮಾಡೋದಿಲ್ಲ. ಸೊ ಹಾಗಾಗಿ ಇದು ನಾವು ಕಂಪ್ಲೇನ್ಸ್ ಅಂತ ಹೇಳ್ಬೋದು. ನೆಕ್ಸ್ಟ್ ಎರಡನೇದು ಐಡೆಂಟಿಫಿಕೇಶನ್ ಅಂತ ಬರುತ್ತೆ, ಅಂದ್ರೆ ಗುರುತಿಸುವಿಕೆ. ಸೊ ಇಲ್ಲಿ ಗುರುತಿಸುವಿಕೆ ಅಂದ್ರೆ ನಮ್ಮ ಸಾಮಾಜಿಕ ಪ್ರಭಾವದಲ್ಲಿ ಸೊ ಉದಾಹರಣೆಗೆ ನಮಗೆ ನಾವು ನೋಡ್ಬೋದು, ಇವತ್ತೆಲ್ಲರೂ ಕೂಡ ಹೆಚ್ಚು ಆ ಸಮಾಜದಲ್ಲಿ ಈ ಚಿತ್ರರಂಗದ ಒಂದು ಏನು ಹೀರೋ ಅಥವಾ ಹೀರೋಯಿನ್ಗಳು ಏನಿದ್ದಾರೆ ಅವರನ್ನ ನಮ್ಮ ಏನು ಯೂತ್ಸ್ ಆಗಿರ್ಬೋದು ಅಥವಾ ಜನಸಾಮಾನ್ಯರು ಅವ್ರನ್ನ ಫಾಲೋ ಮಾಡೋದು ಜಾಸ್ತಿ. ಅಂದ್ರೆ ಈ ಸಮಾಜದ ಒಂದು ಚಿತ್ರರಂಗದಲ್ಲಿರ್ತಕ್ಕಂಥವ್ರನ್ನು ಇವರನ್ನ ಹೆಚ್ಚಾಗಿ ಸೊ ನಮ್ಮವರು ಅವರನ್ನು ಅನುಸರಿಸ್ತಾ ಹೋಗ್ತಾರೆ, ಅವ್ರನ್ನ ಫಾಲೋ ಮಾಡ್ತಾ ಹೋಗ್ತಾರೆ. ಅದಕ್ಕೆ ಐಡೆಂಟಿಫಿಕೇಶನ್ ಅಂತ ಹೇಳ್ಬೋದು. ಸೊ ಉದಾಹರಣೆಗೆ ತೆಲುಗು ಚಿತ್ರರಂಗದ ಚಿರಂಜೀವಿ, ಮೆಗಾಸ್ಟಾರ್ ಚಿರಂಜೀವಿ ಇರ್ಬೋದು, ಹಾಗೆ ತಮಿಳು ಆ, ಚಿತ್ರರಂಗದಲ್ಲಿ ರಜನಿಕಾಂತ್ ಅವರು ಇರ್ಬೋದು, ಅಥವಾ ನಮ್ಮ ಕನ್ನಡದಲ್ಲಿ ಡಾಕ್ಟರ್ ರಾಜ್ಕುಮಾರ್, ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಇರ್ಬೋದು. ಸೊ ಇವರನ್ನ ಅತಿ ಹೆಚ್ಚಿನ ಅಭಿಮಾನಿಗಳು ಇವರನ್ನ ಫಾಲೋ ಮಾಡ್ತಾರೆ. ಸೊ ಈಗ ಯಾರು ಈಗ ಉದಾಹರಣೆಗೆ ತಮಿಳು ಚಿತ್ರರಂಗದಲ್ಲಿ ರಜನಿಕಾಂತ್ ಅವರು, ಅವ್ರು ಏನಾದ್ರು ಒಂದು ಆ, ಇಂಥ ವಸ್ತುವನ್ನ ಪ್ರಾಡಕ್ಟ್ ಅನ್ನ ತಗೊಳ್ಳಿ ಅಂತೇಳಿ ಏನಾದ್ರು ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ರೆ, ಸೊ ಮೋಸ್ಟ್ ಆಫ್ ದೆಮ್ ಏನ್ ಮಾಡ್ತಾರೆ ಅಂದ್ರೆ ಅದನ್ನ ಇಷ್ಟಪಟ್ಟು ಬೈ ಮಾಡ್ತಾರೆ. ಅಂದ್ರೆ ಅಷ್ಟು ಅಭಿಮಾನಿಗಳನ್ನ ಅವ್ರು ಹೊಂದಿದ್ದಾರೆ. ಸೊ ಹಾಗಾಗಿ ಸೊ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಐಡೆಂಟಿಫಿಕೇಶನ್ ಅಂದ್ರೆ ಅವ್ರ ಜೊತೆ ನಾವು ಗುರುತಿಸ್ಕೊಂಡ ಹಾಗೆ ಅವ್ರು ಏನ್ ಮಾಡ್ತಾರೆ ಅದನ್ನ ನಾವು ಮಾಡ್ಬೇಕು, ಅವ್ರೇನ್ ಏನ್ ಹೇಳ್ತಾರೆ ಅದನ್ನ ನಾವು ತಗೋಬೇಕು ಅಂತೇಳಿ ಈ ರೀತಿ ಐಡೆಂಟಿಫಿಕೇಶನ್ ಅಂತ ಏನ್ ಹೇಳ್ತಾರೆ, ಈ ಗುರುತಿಸಿಕೊಳ್ಳುವಿಕೆ ಮುಖಾಂತರ ನಾವು ಅದನ್ನ ಮಾಡ್ತೀವಿ. ಅಂದ್ರೆ ಐಡೆಂಟಿಫಿಕೇಶನ್ ಮುಖಾಂತರ ಇದು ಮಾಡ್ತೀವಿ. ಸೊ ನೆಕ್ಸ್ಟ್ ಇಂಟರ್ನಲೈಸೇಷನ್ ಅಂತ ಬರುತ್ತೆ. ಇಂಟರ್ನಲೈಸೇಷನ್ ಅಂದ್ರೆ ಅಂತರೀಕರಣ ಅಂತ ಹೇಳ್ತೀವಿ. ಸೊ ಇಲ್ಲಿ ಆಂತರೀಕರಣ ಅಂತಂದ್ರೆ ಉದಾಹರಣೆಗೆ ನಾವು ಒಂದ್ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳಿದ್ರೆ, ಮಹಾತ್ಮ ಗಾಂಧೀಜಿಯವರ ತತ್ವಗಳೇನಿದೆ ಆ ತತ್ವಗಳಿಗೆ ಒಳಪಟ್ಟು ಅದರ ಅದರ ಪ್ರಭಾವಕ್ಕೆ ಒಳಪಟ್ಟು, ಸೊ ಒಮ್ಮೆ ಮಹಾತ್ಮ ಗಾಂಧಿಯವರು ಮಹಾರಾಷ್ಟ್ರಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿದ್ದಂಥ ಬಾಬಾ ಆಮ್ಟೆ ಅವರು ಮಹಾತ್ಮ ಗಾಂಧೀಜಿಯವರ ತತ್ವಗಳಿಗೆ ಒಳಪಟ್ಬಿಟ್ಟು ಏನಾಗ್ತಾರೆ ಅಂದ್ರೆ ಅವ್ರು ಸಂಪೂರ್ಣವಾಗಿ ಒಂದು ಸಮಾಜ ಸೇವೆ, ಸೊ ಗಾಂಧೀಜಿಯವರ ಪ್ರಭಾವದಿಂದ ಆಗ್ಬಿಟ್ಟು ಸಮಾಜ ಸೇವೆ ಮಾಡೋ ಮುಖಾಂತರ ಜೀವನ ಪೂರ್ತಿ ಅವರ ಒಂದು ಶ ಜೀವನ ಪೂರ್ತಿನೂ ಕೂಡ ಆ ಒಂದು ಗಾಂಧೀಜಿಯವರ ತತ್ವಗಳಿಗೆ ಒಳಗಾಗಿ ಕೆಲಸ ಮಾಡ್ತಾ ಹೋಗ್ತಾರೆ. ಹಾಗೆ ಒಮ್ಮೆ ಮಹಾತ್ಮ ಗಾಂಧೀಜಿಯವರು ಆ, ಏನು ಒಂದು ಸಭೆಗೆ ಆ, ನಮ್ಮ ರಾಜ್ಯದ ಎಚ್ ಎನ್ ನರಸಿಂಹಯ್ಯ ಅವರು ಆ, ಶಿಕ್ಷಣ ಒಂದು ಇದರಲ್ಲಿ ಮಹತ್ವದ ಸಾಧನೆ ಮಾಡಿರ್ತಕ್ಕಂಥವ್ರು, ಆ, ಎಚ್ ಎಂ ನರಸಿಂಹಯ್ಯ ಅವರ ಒಂದು ಆ ಒಂದು ಸಭೆಗೆ ಎಚ್ ಎನ್ ನರಸಿಂಹಯ್ಯ ಅವರು ಆ ಒಂದು ಸಭೆಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅವರ ಪ್ರಭಾವಕ್ಕೊಳಗಾಗಿ ಕೂಡ ಇವರು ಸೊ ಅವರ ಎಲ್ಲ ತತ್ವಗಳನ್ನ ಇವರು ಅಳವಡಿಸ್ಕೊಂಡ್ರು. ಸೊ ಹೀಗೆ ಇಂಟರ್ನಲೈಸೇಷನ್ ಅಂದ್ರೆ ಅಂತರೀಕರಣ ಅಂತಂದ್ರೆ ಇನ್ನೊಬ್ಬರು ಏನು ಆ ಅಳವಡಿಕೆ ಮಾಡ್ಕೊಂಡಂಥದಕ್ಕೆ ಹೆಚ್ಚು ಪ್ರಭಾವವಾಗಿ ನಾವು ಕೂಡ ಅದನ್ನ ಅಳವಡಿಕೆ ಮಾಡ್ಕೊತಾ ಹೋಗ್ತೇವೆ. ಸೊ ಇದನ್ನು ನಾವು ಇಂಟರ್ನಲೈಸೇಷನ್ ಅಂತ ಹೇಳ್ತೀವಿ. ಸೊ ಈ ರೀತಿ ಆ ಹರ್ಬರ್ಟ್ ಕೆಲ್ಮನ್ ಅಂತೇಳಿ ಏನು ಅಮೆರಿಕನ್ ಸೈಕಾಲಜಿಸ್ಟ್ ಏನ್ ಮೂರು ವಿಧಗಳನ್ನ ಹೇಳಿದ್ದಾರೆ. ಕಂಪ್ಲೈನ್ಸ್ ಇರ್ಬೋದು, ಐಡೆಂಟಿಫಿಕೇಶನ್ ಇರ್ಬೋದು, ಮತ್ತೆ ಇಂಟರ್ನಲೈಸೇಷನ್ ಇದೆ. ಇವು ಮೂರು ಕೂಡ ವಿಧಗಳಲ್ಲಿ ಹೇಳ್ಬೋದು. ಸೊ ನಂತರ so enablers of social influence ಅಂತ ಇದೆ. ಅಂದ್ರೆ ಸಾಮಾಜಿಕ ಪ್ರಭಾವಕ್ಕೆ ಸಹಕಾರ ಸಹಕಾರಿಯಾಗ್ತಕ್ಕಂಥ ಅಂಶಗಳು ಅಂತ ಎನೇಬ್ಲರ್ಸ್ ಅಂತಂದ್ರೆ. ಸೊ ಇಲ್ಲಿ ಎನೇಬ್ಲರ್ಸ್ ಮೀನ್ಸ್ ಅಂದ್ರೆ it involves factors that facilitate social influence. ಅಂದ್ರೆ ಸೋಷಿಯಲ್ ಇನ್ಫ್ಲುಯೆನ್ಸ್ ಸಾಮಾಜಿಕ ಪ್ರಭಾವಕ್ಕೆ ಫೆಸಿಲಿಟೇಟ್ ಮಾಡ್ತಕ್ಕಂಥ ಕೆಲವರು ಅಂಶಗಳು. ಸೊ ಹೀಗೆ ನೋಡೋದಾದ್ರೆ ಸಾಮಾಜಿಕ ಪ್ರಭಾವಕ್ಕೆ ಸಾಮಾನ್ಯವಾಗಿ ಹೆಚ್ಚು ಪ್ರಭಾವ ಬೀರ್ತಕ್ಕಂಥದ್ದು ಅಂದ್ರೆ ಸಹಕಾರಿಯಾಗ್ತಕ್ಕಂಥ ಅಂಶಗಳು ಯಾವ್ದಂತಾರೆ ಪೀರ್ ಪ್ರೆಷರ್ ಅಂತ ಅರ್ಥ. ಪೀರ್ ಪ್ರೆಷರ್ ಅಂತಂದ್ರೆ ಸೊ ಸ್ನೇಹಿತರಾಗಿರ್ಬೋದು ಅಥವಾ ನಮ್ಮ ಆಫೀಸ್ ಕೊಲೀಗ್ಸ್ ಇರ್ಬೋದು, ಈ ರೀತಿ. ಸೊ ಪೀರ್ ಪ್ರೆಷರ್ ಅಂತಂದಾಗ ನಾವು ವರ್ಕ್ ಮಾಡ್ತಕ್ಕಂಥ ಸ್ನೇಹಿತರು ನಮ್ಮ ಸ್ನೇಹಿತರಾಗಿರ್ಬೋದು ಅಥವಾ ಆಫೀಸ್ ಕೊಲೀಗ್ಸ್ ಇರ್ಬೋದು, ಸೊ ನಮ್ಮ ಆಫೀ ಕಚೇರಿಯ ಸಿಬ್ಬಂದಿಗಳು ಅವರು ಕೂಡ ಹೆಚ್ಚಿನ ಪ್ರಭಾವವನ್ನು ಬೀರ್ತಾ ಹೋಗ್ತಾರೆ. ಸೊ ಉದಾಹರಣೆಗೆ ಏನೋ ಒಂದು ಕೆಲಸ ಆ ಒಂದು ಕೆರೆಯ ಹೂಳು ತೆಗೆಯತಕ್ಕಂಥ ಒಂದು ಕೆಲಸನ ಒಬ್ಬ ನಾಲ್ಕು ಜನ ಸ್ನೇಹಿತರು ಅಂತಂದ್ರೆ, ಸೊ ಅವಾಗ ನಾನು ಕೂಡ ಅವರ ಒಂದು ಪ್ರಭಾವಕ್ಕೊಳಪಟ್ಟು ಕೆರೆಯಲ್ಲಿರ್ತಕ್ಕಂಥ ಹೂಳು ಮಣ್ಣನ್ನ ತೆಗೆಯೋದಕ್ಕೆ ಎಲ್ಲರೂ ಕೂಡ ಒಂದು ಪ್ರಭಾವಕ್ಕೊಳಪಟ್ಟು ಅದನ್ನು ತೆಗಿತಾ ಹೋಗ್ತೀವಿ. ಹೀಗೆ ಹೆಚ್ಚು ಜನ ಸ್ನೇಹಿತರು ಏನ್ ಕೆಲಸ ಮಾಡಕ್ ಹೋಗ್ತಾರೆ ಅದಕ್ಕೆ ನಾವು ಪ್ರಭಾವಕ್ಕೊಳಗಾಗ್ಬಿಟ್ಟು ನಾವು ಆ ಕೆಲಸ ಮಾಡ್ತಾ ಹೋಗ್ತೀವಿ. ಸೊ ಎರಡನೇದು ಒಂದು ವರ್ಚಸ್ಸು ಅಂತ ಕರಿತೀವಿ, ಚಾರಿಸ್ಮಾ ಅಂತಂದ್ರೆ ವರ್ಚಸ್ಸು. ಒಬ್ಬ ವ್ಯಕ್ತಿಯ ವರ್ಚಸ್ಸು ಹೇಗಿದೆ, ಆ ವರ್ಚಸ್ಸು ಕೂಡ ಹೆಚ್ಚಿನ ಒಂದು ಪ್ರಭಾವ ಬೀರುತ್ತೆ. ಉದಾಹರಣೆ ಮಹಾತ್ಮ ಗಾಂಧೀಜಿಯವರ ವರ್ಚಸ್ಸು ಇರ್ಬೋದು, you take any one, ಆಮೇಲೆ ಇರ್ಬೋದು, ಆ ತರ ಹೇಳ್ಬೋದು. ಇಲ್ಲ ಅಂತಂದ್ರೆ ಆ ಬೇರೆ ಬೇರೆ ರಾಜಕೀಯದವ್ರು ಇರ್ಬೋದು ಅಥವಾ ಸಿನಿಮಾ ಚಿತ್ರನಟರು ಇರ್ಬೋದು, ಅವರ ವರ್ಚಸ್ಸಿಗೆ ತಕ್ಕ ಹಾಗೆ ಆ ವರ್ಚಸ್ಸು ಕೂಡ ಹೆಚ್ಚಿನ ಒಂದು ಪ್ರಭಾವ ಬರುತ್ತೆ. ಅದು ಸಹಕಾರಿ ಅಂಶ ಅಂತ ಹೇಳ್ಬೋದು. ಹಾಗೆ so master servant relationship. So master servant relationship ಅಂತಂದ್ರೆ ಸೊ ಒಂದು ಆಫೀಸಲ್ಲಿ ಆ ಒಂದು ಹೆಡ್ ಇರ್ಬೋದು, ಅವ್ರ ಕೆಳಗಡೆ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ಇರ್ಬೋದು. ಸೊ ಹೀಗೆ ಮಾಸ್ಟರ್ ಸರ್ವೆಂಟ್ ರಿಲೇಶನ್ಶಿಪ್ ಕೂಡ ಹೆಚ್ಚಿನ ಪ್ರಭಾವ ಬರುತ್ತೆ. ಸೊ ಕಂಟೆಂಟು ಹಾಗೆ ಪ್ರೆಸೆಂಟೇಷನ್ಸ್ ನಾವು ನೋಡ್ತಾ ಹೋಗೋದಾದ್ರೆ, ಸೊ ಇಲ್ಲಿ ಕಂಟೆಂಟ್ ಅಂದ್ರೆ ಸೊ ನಮ್ಮಲ್ಲಿ ಏನು ವಿಷಯಗಳನ್ನ ನಾವು ಅಂದ್ರೆ ಒಬ್ಬ ನಾವು ಯಾವ್ದಾದ್ರು ಒಂದು ಒಂದು ಪ್ರಭಾವ ಬೀರ್ಬೇಕು ಅಂತಂದ್ರೆ ಸೊ ನಾವು ಕೊಡ್ತಕ್ಕಂಥ ವಿಷಯಗಳು ಏನಿದೆ ಅದು ಕೂಡ ಪ್ರಭಾವ ಬೀರುತ್ತೆ. ಉದಾಹರಣೆಗೆ ನಾವು ಹೇಳ್ಬೇಕಾದ್ರೆ ಸರ್ಕಾರಿ ಆಫೀಸ್ಗಳಲ್ಲಿ ಅಥವಾ ನಾವೇನು ಸರ್ಕಾರಿ ಕಚೇರಿಗಳಲ್ಲಿ ನಾವು ಗಮನಿಸಿದಾಗ, ಈಗ ನಾವು ಒಂದು ಇ ಆಫೀಸ್ ಮಾಡ್ಬೇಕು ಅಂತ ಹೊರಟ್ರೆ ಅಥವಾ ಏನೋ ಹೊಸದಾಗಿ ಒಂದು ಡಿಜಿಟಲ್ ಇದರಲ್ಲಿ ನಾವು ಮಾಡ್ಬೇಕು ಅಂತ ಹೊರಟಾಗ, ಸೊ ಅದನ್ನು ನಾವು ಸೊ ನಮ್ಮ ಆಫೀಸಲ್ಲಿ ನಾವು ಮಾಡಿದಾಗ ಅದನ್ನ ಅವರು ಇನ್ಫ್ಲುಯೆನ್ಸ್ ಮಾಡೋ ಮುಖಾಂತರ ಅವರಿಗೂ ಕೂಡ ಪ್ರಭಾವ ಬೀರೋ ಮುಖಾಂತರ ಅವರು ಕೂಡ ಅದನ್ನ ಅಡಾಪ್ಟ್ ಮಾಡ್ಕೊಳ್ಳೋ ಹಾಗೆ ಅದನ್ನ ಬಳಸೋ ಹಾಗೆ ನಾವು ಮಾಡೋದು ಆ ಒಂದು ಕಂಟೆಂಟ್ ಇದರಲ್ಲಿ ಬರುತ್ತೆ. ಸೊ ಹಾಗೆ ಪ್ರೆಸೆಂಟೇಷನ್ ಅಂತಂದ್ರೆ ಸೊ ನಾವು ಪ್ರೆಸೆಂಟೇಷನ್ ನಾವು ಹೇಗೆ ಅದನ್ನ ಮಂಡನೆ ಮಾಡ್ತೀವಿ ಅನ್ನೋದ್ರ ಮುಖಾಂತರ. ಸೊ ಈಗ ಯಾವ ಒಬ್ಬ ವ್ಯಕ್ತಿಗೆ ಆ, ನಾವು ಒಂದೇನೋ ಒಂದು ವಿಷಯವನ್ನ ಆ ಒಂದು ಮಂಡನೆ ಮಾಡ್ಬೇಕು ಅಂತಂದ್ರೆ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ ನಾವು ಹೇಳಬೇಕು. ಈ ಉದಾಹರಣೆಗೆ ಈ ಒಂದು ಎಕ್ಸಾಂಪಲ್ ನಾವು ಕೊಡ್ಬೇಕಂದ್ರೆ ಸಿಯಾಚಿನ್ ಗ್ಲೇಷಿಯರ್ಸ್ ಅಲ್ಲಿ ಏನು ನಾವು ಲಡಾಖ್ ಭಾಗದಲ್ಲಿರ್ತಕ್ಕಂಥ ಒಂದು ಹಿಮಚ್ಛಾದಿತ ಪ್ರದೇಶ ಸಿಯಾಚಿನ್ ಇದೆ, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸೈನಿಕರು ಅವರ ಕಷ್ಟಗಳನ್ನ ಅರ್ಥ ಮಾಡಿಸ್ಬೇಕು ಅಂತಂದಾಗ ಸೊ ನಾವು ಚಳಿಗಾಲದಲ್ಲಿ ನೆಲದ ಮೇಲೆ ಮಲಗಿದಾಗ ಒಂದು ನಮಗೆ ಅನುಭವ ಆಗುತ್ತೆ ಅಂದಾಗ ಸಿಯಾಚಿನ್ ಗ್ಲೇಷಿಯರ್ ಇರೋರು ಸೈನಿಕರ ಕಷ್ಟ ಹೇಗಿದೆ ಅನ್ನೋದನ್ನ ಅರ್ಥ ಮಾಡಿಸ್ಬೋದು ಸುಲಭವಾಗಿ, ನಮ್ಮ ಒಬ್ಬ ವ್ಯಕ್ತಿಗೆ ಅರ್ಥ ಮಾಡಿಸ್ಬೋದು. ಹೀಗೆ ಅದನ್ನ ಹೇಗೆ ಪ್ರೆಸೆಂಟ್ ಮಾಡ್ತೀವಿ, ಮಂಡನೆ ಮಾಡ್ತೀವಿ ಅನ್ನೋದ್ರ ಮೇಲೂ ಕೂಡ ಸೊ ನಾವು ಅರ್ಥ ಮಾಡಿಸ್ಬೋದು. ಅಂದ್ರೆ ಹೀಗೆ ಆ, ನಾವು ಗಮನಿಸ್ಬೋದು, ಆ ಅಂದ್ರೆ ಸಹಕಾರಿಯಾಗ್ತಕ್ಕಂಥ ಅಂಶಗಳನ್ನ ಈ ರೀತಿ ನಾವು ಗಮನಿಸ್ಬೋದು. ಸೊ ಇದು ಸೋಷಿಯಲ್ ಇನ್ಫ್ಲುಯೆನ್ಸ್ ಬಗ್ಗೆ, ಅಂದ್ರೆ ಸಾಮಾಜಿಕ ಪ್ರಭಾವದ ಬಗ್ಗೆ ಒಂದು ಇದು. ಸೊ ಇಲ್ಲಿ ಸಾಮಾಜಿಕ ಪ್ರಭಾವ ಅಂದ್ರೆ ಮತ್ತೊಮ್ಮೆ ಹೇಳ್ತೀನಿ, ಅಂದ್ರೆ ಒಂದು ಸಮಾಜದಲ್ಲಿ ಇರ್ತಕ್ಕಂಥ ಒಂದು ಸರ್ಕಾರ ಇರ್ಬೋದು, ಸೆಲೆಬ್ರಿಟೀಸ್ ಇರ್ಬೋದು, ಅಥವಾ ಯಾರೇ ಇದ್ರೂ ಕೂಡ ಅವರು ಅದೇ ಸಮಾಜದಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಮೇಲೆ ಪರಿಣಾಮವನ್ನ, ಅಂದ್ರೆ ಒಂದು ಪರಿಣಾಮ ಅನ್ನೋದಕ್ಕಿಂತ ಒಂದು ಪ್ರಭಾವವನ್ನ ಬೀರ್ತಾ ಹೋಗ್ತಾರೆ. ಸೊ ಇದನ್ನ ನಾವು ಸಾಮಾಜಿಕ ಪ್ರಭಾವ ಅಂತ ಹೇಳ್ತೀವಿ. ಸೊ ಇದು ಒಂದು ಸರಳವಾಗಿ ಒಂದು ನಮ್ಮ ಏನು ಎಥಿಕ್ಸ್ ಇಂಟಿಗ್ರಿಟಿ ಆಪ್ಟಿಟ್ಯೂಡ್ ಅಂತಕ್ಕಂಥ ಒಂದು ಜಿ ಎಸ್ ಫೋರ್ ಪೇಪರ್ ಬರ್ತಕ್ಕಂಥ ಒಂದು ಸೋಷಿಯಲ್ ಇನ್ಫ್ಲೂಯೆನ್ಸ್ ಅನ್ನೋ ಒಂದು ಟಾಪಿಕ್ ಆಗಿತ್ತು. ಸೊ thank you, ಧನ್ಯವಾದಗಳು.